Very first 3D coordination ಅಂತ. 3D coordination ಅಂದರೆ ದೇಹ, ಮನಸ್ಸು ಮತ್ತು ಆತ್ಮ. ಗಾಂಧೀಜಿಯವರು 3 ಡೈಮೆನ್ಷನಲ್ ಎಜುಕೇಷನ್ ಅಂತ ಹೇಳೋದು ಇದನ್ನೇ, ಬಾಡಿ, ಮೈಂಡ್ ಅಂಡ್ ಸೋಲ್. ಈ ಮೂರಕ್ಕೆ ಪ್ರಾಪರ್ ಆದ ಎಜುಕೇಷನ್ ಕೊಟ್ಟಾಗ ಅದು ಪರಿಪೂರ್ಣ ಶಿಕ್ಷಣ ಅಂತ ಹೇಳ್ತಾರೆ. ನಾನು ಆ್ಯಸ್ ಎ ಕಾಮನ್ ಮ್ಯಾನ್ ಆಗಿ, ಕಾಮನ್ ಮಂಜುನಾಥ್ ಆಗಿ ನಾನು ದೇಹದ ಬಗ್ಗೆ ಒಂದಷ್ಟು ಹೇಳಬಲ್ಲೆ, ಮನಸ್ಸಿನ ಬಗ್ಗೆ ಒಂದಷ್ಟು ಹೇಳಬಲ್ಲೆ, ಆತ್ಮದ ಬಗ್ಗೆ ಮಾತಾಡುವ ಸಾಮರ್ಥ್ಯ ನನಗಿನ್ನೂ ಬಂದಿಲ್ಲ. ಆ ಕಾರಣಕ್ಕೆ ಇವತ್ತಿನ ಸೆಷನಲ್ಲಿ how to tune your body, how to tune your mind, soul related ಆಗಿ ಏನೋ ನನಗೆ ತಿಳಿದ ಒಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡ್ಬೋದಷ್ಟೇ. ವೆರಿ ಫಸ್ಟ್ ಬರೋಣ ದೇಹ. Sound mind in a sound body. ಇದು ಶತಶತಮಾನಗಳಿಂದ ಸಹಸ್ರಮಾನಗಳಿಂದ ಹೇಳಿದಂಥ ಕೇಳಿದಂಥ ಪದ. ಬಲಿಷ್ಠವಾದ ದೇಹ ಇದ್ದಲ್ಲಿ ಮಾತ್ರ ಬಲಿಷ್ಠವಾದ ಮೈಂಡ್ ಇರುತ್ತೆ. ಕಾರ್ವ್ಡ್ ರಿಬ್ಡ್ ಬಾಡಿ ಯಾರಿಗೆ ಬೇಡ? ಈ ಥರ ಸ್ಟ್ರಾಂಗ್ ಅಂಡ್ ಪವರ್ಫುಲ್ ಬಾಡಿ ಯಾರಿಗೆ ಬೇಡ? ಎಲ್ಲರಿಗೂ ಬೇಕು. ಆದರೆ ಆ ಪವರ್ಫುಲ್ ಬಾಡಿ ನೋಡಿ ಎಂಜಾಯ್ ಮಾಡ್ತಾಯಿದ್ವಿ. ಫಿಲ್ಮಲ್ಲಿ ಸಲ್ಮಾನ್ ಖಾನ್ ಅವ್ರನ್ನ, ಹೃತಿಕ್ ರೋಷನ್ ಅವ್ರನ್ನ, ಯಶ್ ಅವ್ರನ್ನ, ದರ್ಶನ್ ಅವ್ರನ್ನ ನೋಡಿ ಎಂಥ ಕಾರ್ವ್ಡ್ ರಿಬ್ಡ್ ಬಾಡಿ ಇದೆ ಅಂತ ಖುಷಿಪಟ್ಟು ಬಂದ್ಬಿಡ್ತಾ ಇದ್ದೀವಿ. ನಾವ್ಯಾಕೆ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾ ಇಲ್ಲ? ಅಷ್ಟಲ್ಲದೆ ಇದ್ರೂ ಒಂದಷ್ಟಾರು ಇದನ್ನ ಫಿಟ್ ಇಟ್ಕೊಂಡ್ರೆ ಮಾತ್ರ ನಿಮ್ಮ ಮೈಂಡ್ ಫಿಟ್ ಇರುತ್ತೆ. ಮೈಂಡ್ ಫಿಟ್ ಇದ್ದರೆ ಮಾತ್ರ ಸಕ್ಸಸ್ ಬರುತ್ತೆ. ಇದಕ್ಕೆ ತುಂಬ ನಾನು ಜಿಮ್ಗೆ ಹೋಗ್ರಿ, ಅದೋಗ್ರಿ, ಇದೋಗ್ರಿ ಅಂತೆಲ್ಲ ಆರ್ಡರ್ಲ್ಲಿ ಹಾಕ್ಕೊಂಬಂದಿದ್ದೀನಿ. ವಾಕ್ ಮಾಡೋದು ಏನೂ ಮಾಡೋಕ್ಕಾಗಲ್ಲ ಅಂದರೆ 20 ಮಿನಿಟ್ ವಾಕ್ ಮಾಡಲೇಬೇಕು. ವಾಕ್ ಅಂದರೆ ಸ್ಪೀಡ್ ವಾಕ್. ನೀವು ಆ 20 ನಿಮಿಷ ವಾಕ್ ಮಾಡಿ ಬಂದ ನಂತರ ಇಲ್ಲಿ ಶೋಲ್ಡರ್ಸ್ನ ಈ ಕೆಳಭಾಗದಲ್ಲಿ ಸ್ವಲ್ಪನಾದರೂ ಸ್ವೆಟ್ ಬಂದಿರಬೇಕು, ಬೆವರು ಸ್ವಲ್ಪ ಲೈಟಾಗಿ ವೆಟ್ನೆಸ್ ಆದರೂ ಬರಬೇಕು. ಆ ವೆಟ್ನೆಸ್ಸು ಬಂದಿಲ್ಲ ಅಂದರೆ ನೀವು ವಾಕ್ ಮಾಡಿಲ್ಲ, ಟಾಕ್ ಮಾಡಿದ್ದೀರಾ, ಯಾರ್ದೋ ಜೊತೆಗೆ ಮಾತಾಡ್ಕೊತ ಬಂದಿದ್ದೀರಾ ಅಂತ ಅರ್ಥ. ಆ ವಾಕ್ ಮಾಡಿ ಸ್ವಲ್ಪ ಸ್ವೆಟ್ ತರುವಂಥ ಪ್ರಯತ್ನ, ಜಾಗಿಂಗ್ ಮಾಡೋದು, ಸ್ವಲ್ಪ ಸ್ಲೋ ಆಗಿ ರನ್ ಮಾಡೋವಂಥದ್ದು, ಏರೋಬಿಕ್ಸ್ ಮಾಡೋದಾಗಿರ್ಬೋದು, ಜಿಮ್ ಮಾಡೋದಾಗಿರ್ಬೋದು, ಯೋಗ ಮಾಡೋದಾಗಿರ್ಬೋದು, ಅಥವಾ ಎನಿ ಎಕ್ಸಸೈಸ್. ಯಾವ ಮಾಡ್ಯೂಲ್ ತಗೋತಿರೋ ಗೊತ್ತಿಲ್ಲ. 3-6 ಜಾಗ ಅಂತ ಕರಿತೀವಲ್ಲ, 3-6 ಜಾಗ ಬರೀ ಅಲ್ಲೇ ಇರಬೇಕಾಗಿಲ್ಲ. 3-6 ಜಾಗ ಇದ್ದರೆ ಸಾಕು, ನಿಮ್ಮ ರೂಮಲ್ಲೇ ವರ್ಕೌಟ್ಗಳನ್ನ ಮಾಡ್ಬೋದು. ನಾವೆಲ್ಲ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಬಂಗ್ಲೆ ಇರೋಕ್ಕಾಗಲ್ಲ, ಸಣ್ಣ ಸಣ್ಣ ಮನೆಗಳು, ಸಣ್ಣ ಸಣ್ಣ ಮನೆ ಒಂದು ರೂಮ್ನ 6-3 ಜಾಗದಲ್ಲಿ ವರ್ಕೌಟ್ ಮಾಡ್ತೀನಿ ನಾನು ಎವ್ರಿ ಡೇ. ಒಂದು 20 ನಿಮಿಷ, 20 ನಿಮಿಷ ವರ್ಕೌಟ್ ಮಾಡಿದ್ರೆ ಬಾಡಿ ಸ್ಟ್ರಾಂಗ್ ಆಗುತ್ತೆ. ಇದಿಷ್ಟರಲ್ಲಿ ಒಂದನ್ನು ನಾನು ಮಾಡ್ತೀನಿ ಅಂತ ಕಮಿಟ್ ಆಗಲೇಬೇಕು. ಇಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಕೇಳಿಸ್ಕೊಳ್ಳೋಕೆ ಎಲ್ಲದೂ ಮಜಾ ಕೊಡ್ತಾ ಇರತ್ತೆ. ಯಾವುದನ್ನು ನಾವು ಕೇಳಿಸ್ಕೊಂಡ್ವಿ ಇಂಪ್ಲಿಮೆಂಟ್ ಮಾಡಲಿಲ್ಲ ಅಂದರೆ ಟ್ರಾನ್ಸ್ಫಾರ್ಮೇಷನ್ ಆಗಲ್ಲ, ಪರಿವರ್ತನೆ ಆಗಲ್ಲ, ನಿಮಗೆ ಯಶಸ್ಸು ಸಿಗೋದಿಲ್ಲ. That's why ಏನು ಮಾತನ್ನು ಕೇಳಿಸ್ಕೊಳ್ಳೋಕೆ ಖುಷಿ ಸಿಕ್ತು, ಆ ಖುಷಿ ಸಿಕ್ಕಿದ್ದನ್ನು ಅಡ್ಯಾಪ್ಟ್ ಮಾಡಿಕೊಂಡು ಅಳವಡಿಸ್ಕೊಳ್ಳೋಕೆ ಟ್ರೈ ಮಾಡ್ತಾ ಬನ್ನಿ. ನಂಬರ್ 2, ಬಾಡಿಗೆ ವರ್ಕೌಟ್ ಹೇಳಿದೆ, ಅದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಒಂದೇನೆಂದರೆ ಗಟ್ಸ್ ಅಂತ. ನಮ್ಮ ಬೆಂಗಳೂರು ಕಡೆ ಲ್ಯಾಂಗ್ವೇಜಲ್ಲೆಲ್ಲ ಕೆಲವು ಪುಡಾರಿ ಹುಡುಗರುಗಳು ಎಲ್ಲ ಮಾತಾಡ್ತಿರ್ತಾರೆ, ಅವನಿಗೆ ಗಟ್ಸ್ ಇದೆಯಾ ನನಗೆ ಮುಟ್ಟಕ್ಕೆ ಅಂತ, ಅವನಿಗೆ ಗಟ್ಸ್ ಇದೆಯಾ ನನಗೆ ಮುಟ್ಟಕ್ಕೆ, ಗಟ್ಸ್ ಇದೆ ನಾನು ಟಚ್ ಮಾಡಬಾರು ಅಂತಾರೆ. ಏನಿದು ಗಟ್ಸ್ ಅಂತ ಅಂದರೆ ಅದು ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಟ್ರ್ಯಾಕ್ಟ್ ಅಂತ ಕರಿತೀವಿ ಇನ್ the ಮೆಡಿಕಲಲ್ಲಿ ಏನು ನಮ್ಮ ಬಯಾಲಜಿ ಅನಾಟಮಿ ಒಳಗೆ ಕರೆಯುವಂಥ ಪದ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಟ್ರ್ಯಾಕ್ಟ್ ಅಂತ. ಇದನ್ನು ಶಾರ್ಟಾಗಿ ಗಟ್ಸ್ ಅಂತ ಕರಿತೀವಿ. ಗಟ್ಸ್ ಅಂತ ಅನ್ನೋದು ಕೆಲವೊಮ್ಮೆ ತೋರಿಸ್ತಾರೆ, ಗಟ್ಸ್ ಇದೆಯಾ ಅಂತ ಹಿಂಗೆ ಹೊಡೆದು, ಗಟ್ಸ್ ಇಲ್ಲಷ್ಟೇ ಇದೆಯಾ ಅಂದ್ರೆ ಅಲ್ಲ, ಅಷ್ಟೇ ಅಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿಂದ ಬಂದು ಎಕ್ಸರೇಟರಿ ಸಿಸ್ಟಮ್ ಇದೆಯಲ್ಲ ಅಲ್ಲಿವರೆಗೂ that's called guts. ಹಾಗಾಗಿ ಆ ಗಟ್ಸ್ ಸಿಸ್ಟಮನ್ನು ಚೆನ್ನಾಗಿಟ್ಕೊಂಡಾಗ ಆಟೋಮೆಟಿಕ್ಲಿ ನಿಮ್ಮ ಶಕ್ತಿ 10 ಪಟ್ಟು ಹೆಚ್ಚಾಗುತ್ತೆ ಅಂತ ಒಂದು ಮಾತು ಕೇಳಿದ್ದೀನಿ. You are what you eat. ನೀನು ಯಾರು ಅಂತಂದರೆ ನೀನು ಏನು ತಿಂತೀಯ ಅದು ನೀನು ಅಂತ ಅರ್ಥ. ಮತ್ತೊಂದು ರೀಸೆಂಟಾಗಿ ಆಯುರ್ವೇದದಲ್ಲಿ ನಾನು ತಿಳಿದುಕೊಂಡ ಒಂದು ಕಾನ್ಸೆಪ್ಟ್ ಅಂದರೆ it's a second brain ಅಂತ ಹೇಳುತ್ತೆ, ಎರಡನೇ ಮೆದುಳು ಅಂತ ಹೇಳುತ್ತೆ ಆಯುರ್ವೇದ. ಇಲ್ಲಿ ಕೂಡ ನ್ಯೂರಾನ್ಸ್ ಇದೆ. ನಾನು ನ್ಯೂರಾನ್ಸ್ ಬಗ್ಗೆ ಏನೇ ಮಾತಾಡಿದ್ರು ರೀಸೆಂಟ್ವರೆಗೂ ಬ್ರೈನ್ ರಿಲೇಟೆಡೇ ಮಾತಾಡ್ತಾ ಇದ್ದೆ ನಾನು. 86 ಬಿಲಿಯನ್ ನ್ಯೂರಾನ್ಸ್ಗಳು ಬ್ರೈನಲ್ಲಿದೆ. ಇದನ್ನು ತುಂಬ ಹಿಂದೆ ಮೈಂಡ್ ಪವರ್ ವಿಡಿಯೋ ಮಾಡಿದಾಗಿಂದನೂ ಹೇಳ್ತಾ ಬಂದಿದ್ದೀನಿ. ಬಟ್ ರೀಸೆಂಟಾಗಿ ಗೊತ್ತಾಗಿದ್ದು ನನಗೇನೆಂದರೆ 500 ಮಿಲಿಯನ್ ನ್ಯೂರಾನ್ಸ್ಗಳು ಗಟ್ ಸಿಸ್ಟಮಲ್ಲಿ ಕೂಡ ಇದೆ ಅಂತ. 500 ಮಿಲಿಯನ್ ನ್ಯೂರಾನ್ಸ್ಗಳು ಅದು ಬ್ರೈನ್ ಥರ ಕೆಲಸ ಮಾಡ್ತಾ ಇರುತ್ತೆ. ಸೊ ಗಟ್ ಸಿಸ್ಟಮ್ ಚೆನ್ನಾಗಿಟ್ಕೊಂಡ್ರೆ ಮನುಷ್ಯ ಆಟೋಮೆಟಿಕಲಿ ಸ್ಟ್ರಾಂಗ್, ಎನರ್ಜೆಟಿಕ್ ಆ್ಯಂಡ್ ಪವರ್ಫುಲ್ಲಾಗಿ ಕಾಣ್ತಾ ಇರ್ತಾನೆ, ಉತ್ಸಾಹ ಯಾವಾಗೂ ಕಡಿಮೆ ಆಗಲ್ಲ. ಹಾಗಾದರೆ ಗಟ್ ಸಿಸ್ಟಮ್ ಸರಿ ಇದೆಯಾ ಇಲ್ವಾ ಅಂತಂದರೆ ನಮ್ಮ ಯುವಕ ಯುವತಿಯರು ಇವತ್ತು ತುಂಬ ಜಂಕ್ ಫುಡ್ಡಿಗೆ ಅಡಿಕ್ಟ್ ಆಗಿದ್ದಾರೆ. ಜಂಕ್ ಫುಡ್ ಅಡಿಕ್ಟ್ ಆಗಿರೋ ಕಾರಣಕ್ಕೆ ಏನು ನಾನು ಫಸ್ಟ್ ಡೇ ಬೂಟ್ ಕ್ಯಾಂಪಲ್ಲಿ ತೋರಿಸಿದೆ, 43,000 ಜನ ಸೇನಾ ನೇಮಕಾತಿ ರ್ಯಾಲಿಗೆ ಹೋದರೆ 4,200 ಜನ ಕ್ವಾಲಿಫೈ ಆದರೂ ಸುಮಾರು 91% ಕ್ವಾಲಿಫೈ ಆಗಲಿಲ್ಲ. ಯಾಕೆ ಅಂತಂದರೆ there gut system ಚೆನ್ನಾಗಿಲ್ಲ ಅಂತ. ಗಟ್ ಸಿಸ್ಟಮನ್ನು ಚೆನ್ನಾಗಿ ಮಾಡ್ಕೊಳ್ಳೋಕ್ಕೆ, ಗಟ್ಸನ್ನು ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡಬೇಕು ಮತ್ತು ಇದನ್ನ ಹೇಗೆ ಇಟ್ಕೋಬೇಕು, ಇದರ ಹೆಲ್ತೇ ಹ್ಯೂಮನ್ ಹೆಲ್ತ್. ಅರ್ಧದಷ್ಟು ನಮ್ಮ ದೇಹಕ್ಕೆ ಬರುವ ಸಮಸ್ಯೆಗಳೇನು ಮುಕ್ಕಾಲು ಭಾಗನೂ ಈ ಗಟ್ ಸಿಸ್ಟಮಿಂದಲೇ ಸ್ಟಾರ್ಟ್ ಆಗುತ್ತೆ.